ಎಲ್ರಿಗೂ ನಮಸ್ಕಾರ. ಎಲ್ರಿಗೂ ನನ್ನ STUDY WITH CHAVAN YouTube ಚಾನಲ್ಗೆ ಸ್ವಾಗತ. ನಾವು ಇವತ್ತಿನ ವಿಡಿಯೋದಲ್ಲಿ ಏನಂದರೆ ಬೌದ್ಧ ಧರ್ಮದ ಬಗ್ಗೆ ಅಧ್ಯಯನ ಮಾಡೋಣ. ಅಂದರೆ ಬೌದ್ಧ ಧರ್ಮದ ಬೋಧನೆಗಳು, ಬುದ್ಧನ ಬೋಧನೆಗಳು, ಬೌದ್ಧ ಧರ್ಮದ ಸಮ್ಮೇಳನಗಳು, ಬೌದ್ಧ ಧರ್ಮದ ಕೊಡುಗೆಗಳು, ಸಾಹಿತ್ಯಗಳ ಬಗ್ಗೆ ನಾವು ಈ ಕೆಳಗಿನಂತೆ ನೋಡೋಣ. ಫಸ್ಟ್ ನೋಡೋದಾದರೆ ಬೌದ್ಧ ಧರ್ಮ. ಬೌದ್ಧ ಧರ್ಮದ ಕಾಲ ಸಾಮಾನ್ಯ ಶಕ ಪೂರ್ವ 563ರಿಂದ 483ರವರೆಗೆ. ಬೌದ್ಧ ಧರ್ಮದ ಸ್ಥಾಪಕ ಯಾರಂದರೆ ಗೌತಮ್ ಬುದ್ಧ. ಗೌತಮ್ ಬುದ್ಧನ ಬಾಲ್ಯದ ಹೆಸರು ಸಿದ್ಧಾರ್ಥ. ಗೌತಮ್ ಬುದ್ಧ ಜನಿಸಿದ್ದು ಸಾಮಾನ್ಯ ಶಕ ಪೂರ್ವ 563ರಲ್ಲಿ ಲುಂಬಿನಿವನ, ಅಂದರೆ ಈಗಿನ ನೇಪಾಳದಲ್ಲಿ ಗೌತಮ್ ಬುದ್ಧವರು ಜನಿಸಿರುತ್ತಾರೆ. ಇವರ ತಂದೆ ಶುದ್ಧೋಧನ ಮತ್ತು ತಾಯಿ ಮಾಯಾದೇವಿ. ಶುದ್ಧೋಧನ ಕಪಿಲವಸ್ತುವಿನ ಶಾಕ್ಯಕುಲದ ರಾಜನಾಗಿದ್ದನು. ಗೌತಮ್ ಬುದ್ಧ ಅಂದರೆ ಸಿದ್ಧಾರ್ಥ 7 ದಿನಗಳ ಮಗು ಇದ್ದಾಗ ಮಾಯಾದೇವಿ ಮರಣ ಹೊಂದಿರುತ್ತಾಳೆ. ಆಗ ಅವನ ಚಿಕ್ಕಮ್ಮ ಅಂದರೆ ಸಿದ್ಧಾರ್ಥನ ಚಿಕ್ಕಮ್ಮ ಮಹಾಪ್ರಜಾಪತಿ ಗೌತಮಿ ಗೌತಮ್ ಬುದ್ಧನನ್ನು ಸಾಕಿರುತ್ತಾಳೆ. ಅಂದರೆ ಸಿದ್ಧಾರ್ಥನ ಸಾಕುತಾಯಿ ಯಾರಂದರೆ ಮಹಾಪ್ರಜಾಪತಿ ಗೌತಮಿ. ಸಿದ್ಧಾರ್ಥ ತನ್ನ 16ನೇ ವಯಸ್ಸಿಗೆ ಯಶೋಧಾಳೊಂದಿಗೆ ಮದುವೆಯನ್ನು ವಿವಾಹ ಮಾಡಲಾಯಿತು. ಸಿದ್ಧಾರ್ಥನ ಮಗನ ಹೆಸರು ಅಥವಾ ಗೌತಮ್ ಬುದ್ಧನ ಮಗನ ಹೆಸರು ಏನಂದರೆ ರಾಹುಲ. ಸಿದ್ಧಾರ್ಥನು ಒಂದು ಸಂಜೆ ಅರಮನೆಯಿಂದ ಆಚೆ ಹೋದಾಗ ಆತನಿಗೆ ಆತ ನಾಲ್ಕು ದೃಶ್ಯಗಳನ್ನು ನೋಡ್ತಾನೆ. ಅದರಲ್ಲಿ ಮೊದಲ ಮೂರು ದೃಶ್ಯಗಳಲ್ಲಿ ಆತ ನೋವನ್ನು ಕಂಡ್ರೆ, ಕೊನೆಯ ದೃಶ್ಯದಲ್ಲಿ ಆತ ಸಂತೋಷವನ್ನು ಕಾಣುತ್ತಾನೆ. ಅವು ಯಾವ ಅಂದರೆ, ಅದೇ ರೀತಿ ಅವು ನಾಲ್ಕು ದೃಶ್ಯಗಳು ಅವನ ಮೇಲೆ ಗಾಢವಾದ ಪ್ರಭಾವ ಬೀರುತ್ತವೆ. ಅವು ಯಾವ ಅಂದರೆ, ಮೊದಲನೇದಾಗಿ ಒಬ್ಬ ವೃದ್ಧ, ಒಬ್ಬ ರೋಗಿ, ಶವಯಾತ್ರೆ ಮತ್ತು ಸನ್ಯಾಸಿ. ವೃದ್ಧ, ರೋಗಿ ಮತ್ತು ಶವಯಾತ್ರೆಯಲ್ಲಿ ಆತ ದುಃಖವನ್ನು ಕಂಡ್ರೆ, ಸನ್ಯಾಸಿಯಲ್ಲಿ ಆತ ಸಂತೋಷವನ್ನು ಕಾಣುತ್ತಾನೆ. ಅದಕ್ಕಾಗಿ ಆತ ಸಿದ್ಧಾರ್ಥ ಪ್ರಾಪಂಚಿಕ ಜೀವನ ತ್ಯಜಿಸಲು ನಿರ್ಧರಿಸುತ್ತಾನೆ ಮತ್ತು ಅವನು ದುಃಖಕ್ಕೆ ಮೂಲ ಕಾರಣ ಕಂಡುಹಿಡಿಯಲು ಹೆಂಡತಿ, ಮಗು, ತಂದೆ ತಾಯಿ ಮತ್ತು ರಾಜ್ಯವನ್ನು ತ್ಯಾಗ ಮಾಡುತ್ತಾನೆ. ಈ ಘಟನೆಯನ್ನು ಮಹಾಪರಿತ್ಯಾಗ ಎಂದು ಕರೆಯಲಾಗಿದೆ. ಸೊ ಫ್ರೆಂಡ್ಸ್, ನಾನು ಇದನ್ನು ಸ್ಲೈಡ್ಸಲ್ಲಿ ಆ್ಯಡ್ ಮಾಡಿಲ್ಲ, ನೀವು ಇದನ್ನು ನೋಟ್ ಡೌನ್ ಮಾಡ್ಕೊಳ್ಳಿ.
ಸಿದ್ಧಾರ್ಥ್ ಅಥವಾ ಗೌತಮ್ ಬುದ್ಧನಿಗೆ ಜ್ಞಾನೋದಯ ಎಲ್ಲಾಯ್ತಂದರೆ ತನ್ನ 35ನೇ ವಯಸ್ಸಿನಲ್ಲಿ ಬಿಹಾರದ ಗಯಾದ ಅರಳಿ ಮರವೊಂದರ ಕೆಳಗೆ ಸಿದ್ಧಾರ್ಥನಿಗೆ ಜ್ಞಾನೋದಯವಾಗುತ್ತದೆ. ಅಂದಿನಿಂದ ಬುದ್ಧನೆಂದು ಹೆಸರಾದ. ಬುದ್ಧನೆಂದರೆ ಅಂದಿನಿಂದ ಬುದ್ಧನೆಂದು ಹೆಸರಾದ. ಬುದ್ಧನೆಂದರೆ ಜ್ಞಾನ ಪಡೆದವನು ಎಂದರ್ಥ. ಬುದ್ಧನಿಗೆ ತಥಾಗತನೆಂದು ಕರೆಯಲಾಗಿದೆ. ಬುದ್ಧನಿಗೆ ತಥಾಗತನೆಂದು ಕರೆಯಲಾಗಿದೆ. ತಥಾಗತನೆಂದರೆ ಸತ್ಯವನ್ನು ಅರಿತವನು ಎಂದರ್ಥ. ಅದೇ ರೀತಿ ಫ್ರೆಂಡ್ಸ್, ಗೌತಮ್ ಬುದ್ಧ ತನ್ನ ಪ್ರಥಮ ಪ್ರವಚನ ಎಲ್ಲಿ ಬೋಧಿಸುತ್ತಾನೆ ಅಂದರೆ ಬನಾರಸ್ ಸಮೀಪದ ಸಾರನಾಥದ ಜಿಂಕೆವನದಲ್ಲಿ ಗೌತಮ್ ಬುದ್ಧನು ಪ್ರಥಮ ಪ್ರವಚನ ನೀಡಿದನು. ಇದನ್ನು ಧರ್ಮಚಕ್ರ ಪ್ರವರ್ತನ ಅಥವಾ ಧರ್ಮಚಕ್ರದ ತಿರುಗುವಿಕೆ ಎಂದು ಕರೆಯಲಾಗಿದೆ. ಅದೇ ರೀತಿ ಫ್ರೆಂಡ್ಸ್, ನಾನು ಸ್ಲೈಡ್ಸಲ್ಲಿ ಆ್ಯಡ್ ಮಾಡಿಲ್ಲ, ಇವರು ಮರಣ ಹೊಂದಿದ್ದು ತನ್ನ 80ನೇ ವಯಸ್ಸಿನಲ್ಲಿ ಉತ್ತರ ಪ್ರದೇಶದ ಕುಶಿನಗರದಲ್ಲಿ ಪರಿನಿರ್ವಾಣ ಅಂದರೆ ಮರಣ ಹೊಂದಿರುತ್ತಾರೆ. ಯಾರಂದರೆ ಗೌತಮ್ ಬುದ್ಧ. ಎಡ್ವಿನ್ ಅರ್ನಾಲ್ಡ್ ಬುದ್ಧನನ್ನು ಏಷ್ಯಾದ ಬೆಳಕು ಎಂದು ಕರೆದಿದ್ದಾರೆ. ಯಾರಂದರೆ ಎಡ್ವಿನ್ ಅರ್ನಾಲ್ಡ್ ಅವರು ಬುದ್ಧನನ್ನು. ಅದೇ ರೀತಿ ಫ್ರೆಂಡ್ಸ್, ಗೌತಮ್ ಬುದ್ಧನ ಜನನ, ಜ್ಞಾನೋದಯ ಮತ್ತು ಮರಣ ಪೌರ್ಣಿಮೆ ದಿನದಂದು ಸಂಭವಿಸಿದವು. ಅದಕ್ಕಾಗಿ ಗೌತಮ್ ಬುದ್ಧ ಅವರ ಜನ್ಮದಿನವು ಬುದ್ಧ ಪೂರ್ಣಿಮೆ ಎಂದು ಪ್ರಸಿದ್ಧಿಯಾಗಿದೆ. ಸೊ ಫ್ರೆಂಡ್ಸ್, ನೆಕ್ಸ್ಟ್ ನೋಡೋದಾದರೆ ಗೌತಮ್ ಬುದ್ಧ ಅವರ ಬೋಧನೆಗಳು. ಬುದ್ಧನು ತನ್ನ ಅನುಯಾಯಿಗಳಿಗೆ ನಾಲ್ಕು ಮೂಲ ತತ್ವಗಳಾದ ನಾಲ್ಕು ಮೂಲ ತತ್ವಗಳನ್ನು ಬೋಧಿಸುತ್ತಾರೆ. ಅವು ಯಾವಂದರೆ ಸತ್ಯ, ಸತ್ಯ ಸತ್ಯವನ್ನು ಹೇಳುವುದು, ಅಹಿಂಸೆ, ಅಹಿಂಸೆ ಅಂದರೆ ನೋವು ಮಾಡದಿರುವುದು, ಆಸ್ತೆಯ, ಆಸ್ತೆ ಅಂದರೆ ಕಳ್ಳತನ ಮಾಡದಿರುವುದು, ಮತ್ತು ಕೊನೆಯದಾಗಿ ನೋಡಿದರೆ ಬ್ರಹ್ಮಚರ್ಯ, ಬ್ರಹ್ಮಚರ್ಯ ಅಂದರೆ ಪಾವಿತ್ರ್ಯತೆಯನ್ನು ಬೋಧಿಸಿದನು. ಯಾರು? ಬುದ್ಧನು. ಅದೇ ರೀತಿ ಇವರ ನಾಲ್ಕು ಆರ್ಯ ಸತ್ಯಗಳನ್ನು ಬೋಧಿಸಿದನು. ಅಂದರೆ ಇವರ ನಾಲ್ಕು ಆರ್ಯ ಸತ್ಯಗಳು ಯಾವ್ಯಾವ ಅಂದರೆ, ಪ್ರಾಪಂಚಿಕ ಜೀವನವು ದುಃಖಮಯವಾಗಿದೆ, ಇದು ಸಂಸಾರ ದುಃಖದಿಂದ ಕೂಡಿದೆ. ಎರಡನೇದಾಗಿ ನೋಡೋದಾದರೆ ಆಸೆಯೇ ದುಃಖಕ್ಕೆ ಮೂಲ ಕಾರಣ. ಮೂರನೇದಾಗಿ ನೋಡೋದಾದರೆ ಆಸೆಯನ್ನು ನಿಗ್ರಹಿಸಿದವರಿಂದ ಪುನರ್ಜನ್ಮವನ್ನು ಕೊನೆಗಾಣಿಸಬಹುದು. ಆಸೆಯನ್ನು ಕೊನೆಗಾಣಿಸಲು ಅಷ್ಟಾಂಗ ಮಾರ್ಗವನ್ನು ಅನುಸರಿಸಬೇಕು. ಅವು ಯಾವ್ಯಾವ ಅಂದರೆ ಅಷ್ಟಾಂಗ ಮಾರ್ಗಗಳು ಒಳ್ಳೆಯ ನಂಬಿಕೆ, ಒಳ್ಳೆಯ ಆಲೋಚನೆ, ಒಳ್ಳೆಯ ಮಾತು, ಒಳ್ಳೆಯ ನಡತೆ, ಒಳ್ಳೆಯ ಪ್ರಯತ್ನ, ಒಳ್ಳೆಯ ಧ್ಯಾನ, ಒಳ್ಳೆಯ ಮನಸ್ಥಿತಿ ಮತ್ತು ಕೊನೆಯದಾಗಿ ನೋಡೋದಾದರೆ ಒಳ್ಳೆಯ ಜೀವನೋಪಾಯ. ಸೊ ಫ್ರೆಂಡ್ಸ್, ಇವು ಎಕ್ಸಾಮಲ್ಲಿ ಕೇಳ್ತಾರೆ, ಇಂಪಾರ್ಟೆಂಟ್ಸ್ ಇವು.
ಅದೇ ರೀತಿ ಫ್ರೆಂಡ್ಸ್, ಇವರ ಬುದ್ಧನ ಬೋಧನೆಗಳನ್ನು ತ್ರಿಪೀಠಕಗಳಲ್ಲಿ ಸಂಗ್ರಹಿಸಲಾಗಿದೆ. ಅವು ಯಾವ್ಯಾವ ಅಂದರೆ, ಮೊದಲನೇದಾಗಿ ನೋಡೋದಾದರೆ ವಿನಯ ಪೀಠಕ, ಸೆಕೆಂಡ್ ನೋಡೋದಾದರೆ ಸುತ್ತ ಪೀಠಕ, ಮೂರನೇದಾಗಿ ನೋಡೋದಾದರೆ ಅಭಿಧಮ್ಮ ಪೀಠಕ. ಇವರ ಮೂರು ಪೀಠಕಗಳು, ತ್ರಿಪೀಠಕಗಳು ಬುದ್ಧನ. ಅದೇ ರೀತಿ ಬೌದ್ಧ ಧರ್ಮವು ಭಾರತದ ಉದ್ದಗಲಕ್ಕೂ ಪಸರಿಸಿತು, ಹರಡಿತು ಇದು. ಅದೇ ರೀತಿ ಭಾರತ ಬಿಟ್ಟು ಭಾರತದ ಗಡಿಯಾಚೆ ಚೀನಾ, ಟಿಬೆಟ್, ಮಯನ್ಮಾರ್, ಸಿಲೋನ್, ಮಧ್ಯ ಏಷ್ಯಾ ಮತ್ತು ಆಗ್ನೇಯ ಏಷ್ಯಾಗಳಿಗೂ ಬೌದ್ಧ ಧರ್ಮದ ಪ್ರಸಾರ ಹರಡಿತು. ಇವರ ಪ್ರಸಾರಕ್ಕೆ ಕಾರಣಗಳು ಸರಳ ಬೋಧನೆಗಳು, ದೇಶೀಯ ಭಾಷೆ, ಸಮಾನತೆ ತತ್ವಗಳು, ಬುದ್ಧನ ವ್ಯಕ್ತಿತ್ವ ಮತ್ತು ಬೌದ್ಧ ಸಂಘದ ಪಾತ್ರಗಳು ಮತ್ತು ರಾಜಾಶ್ರಯಗಳು. ಅಂದರೆ ಮಹಾನ್ ಸಾಮ್ರಾಟಗಳಾದ ಅಶೋಕ, ಕನಿಷ್ಕ, ಹರ್ಷವರ್ಧನ ಬೌದ್ಧ ಧರ್ಮಕ್ಕೆ ರಾಜಾಶ್ರಯ ನೀಡಿರುತ್ತಾರೆ. ಸೊ ಫ್ರೆಂಡ್ಸ್, ನೆಕ್ಸ್ಟ್ ನೋಡೋದಾದರೆ ಬೌದ್ಧ ಧರ್ಮದ ಸಮ್ಮೇಳನಗಳು. ಬೌದ್ಧ ಧರ್ಮದ ಸಮ್ಮೇಳನಗಳು ಎಲ್ಲಿ ನಡೆಯಿತು, ಕಾಲ ಎಷ್ಟಲ್ಲಿ ನಡೆಯಿತು, ರಾಜ ಯಾರು ಆಯೋಜಕರಿದ್ದರು ಮತ್ತು ಅಧ್ಯಕ್ಷರು ಯಾರಿದ್ದರು ಬಗ್ಗೆ ನೋಡೋಣ. ಮೊದಲನೇ ಬೌದ್ಧ ಧರ್ಮದ ಸಮ್ಮೇಳನ ಎಲ್ಲಿ ನಡೆಯುತ್ತಂದರೆ ಕ್ರಿಸ್ತಪೂರ್ವ 400, ಒಂದು ಸೆಕೆಂಡ್ ಫ್ರೆಂಡ್ಸ್, ಕ್ರಿಸ್ತಪೂರ್ವ 483ರಲ್ಲಿ. ಸ್ಥಳ ಎಲ್ಲಂದರೆ ರಾಜಗೃಹದಲ್ಲಿ. ಆಯೋಜಕ ಅಂದರೆ ರಾಜ ಯಾರಿದ್ರಂದರೆ ಅಜಾತಶತ್ರು ಆಯೋಜಕರಾಗಿದ್ದರು. ಮೊದಲನೇ ಬೌದ್ಧ ಧರ್ಮದ ಸಮ್ಮೇಳನದ ಮೊದಲನೇ ಬೌದ್ಧ ಧರ್ಮ ಸಮ್ಮೇಳನದ ಆಯೋಜಕ ಯಾರಾದ ಅಜಾತಶತ್ರು. ಅಧ್ಯಕ್ಷ ಯಾರಿದ್ರಂದ್ರೆ ಮಹಾಕಶ್ಯಪ. ಇಲ್ಲಿ ಮುಖ್ಯ ಉದ್ದೇಶ ಏನಾಗಿತ್ತಂದರೆ ಬುದ್ಧನ ಉಪದೇಶಗಳನ್ನು ಸಂಗ್ರಹಿಸುವುದು, ಅಂದರೆ ಬುದ್ಧನ ಹೇಳಿಕೆಗಳನ್ನು ಸಂಗ್ರಹಿಸಿತ್ತು. ಎಲ್ಲಂದರೆ ಮೊದಲನೇ ಬೌದ್ಧ ಧರ್ಮದ ಸಮ್ಮೇಳನದಲ್ಲಿ. ಎರಡನೇ ಬೌದ್ಧ ಧರ್ಮದ ಸಮ್ಮೇಳನ ಎಲ್ಲಿ ಎಷ್ಟರಲ್ಲಿ ನಡೀತಂದರೆ ಕ್ರಿಸ್ತಪೂರ್ವ 383ರಲ್ಲಿ ನಡೆಯಿತು. ಸ್ಥಳ ಎಲ್ಲಂದರೆ ವೈಶಾಲಿ. ಸೊ ಫ್ರೆಂಡ್ಸ್, ಇವು ಇಂಪಾರ್ಟೆಂಟ್ಸು, ಎಕ್ಸಾಮಲ್ಲಿ ಕೇಳ್ತಾರೆ ಇವು. ಸ್ಥಳ ಎಲ್ಲಂದರೆ ವೈಶಾಲಿ. ಆಯೋಜಕ ಅಥವಾ ರಾಜ ಯಾರಾಗಿದ್ದಂದರೆ ಕಾಳಾಶೋಕ. ಮತ್ತು ಅಧ್ಯಕ್ಷರು ಯಾರಿದ್ರಂದರೆ ಸಭಾಕಶ್ಯಪ ಮತ್ತು ರೇವತ್ ಅವರು ಅಧ್ಯಕ್ಷರಾಗಿದ್ದರು. ಇದರ ಉದ್ದೇಶ ಅಥವಾ ಕಾರ್ಯ ಏನಾಗಿತ್ತಂದರೆ ಸನ್ಯಾಸಿಗಳ ನಿಯಮಗಳ ಕುರಿತ ವಿವಾದ. ಅಂದರೆ ಬೌದ್ಧ ಸನ್ಯಾಸಿಗಳ ನಡುವಿನ ಭಿನ್ನಾಭಿಪ್ರಾಯ ತೊಡೆದು ಹಾಕಲು ಪ್ರಯತ್ನಿಸಿತು ಎರಡನೇ ಬೌದ್ಧ ಸಮ್ಮೇಳನದಲ್ಲಿ. ಮೂರನೇ ಬೌದ್ಧ ಸಮ್ಮೇಳನ ಎಷ್ಟರಲ್ಲಿ ನಡೀತಂದರೆ ಕ್ರಿಸ್ತಪೂರ್ವ 250ರಲ್ಲಿ. ಸ್ಥಳ ಎಲ್ಲಂದರೆ ಪಾಟಲಿಪುತ್ರ. ಅಧ್ಯಕ್ಷರು ಯಾರಿದ್ರಂದರೆ ಸಾರಿ ಫ್ರೆಂಡ್ಸ್, ಅಧ್ಯಕ್ಷ ಅಲ್ಲ, ಆಯೋಜಕ ಅಥವಾ ರಾಜ ಯಾರಿದ್ದ ಅಂದರೆ ಅಶೋಕ. ಮೂರನೇ ಬೌದ್ಧ ಸಮ್ಮೇಳನದ ಇದರ ಅಧ್ಯಕ್ಷ ಯಾರಾಗಿದ್ದರು? ಮೊಗ್ಗಲಿ ಪುಟ್ಟತಿಸ್ಸ ಅಧ್ಯಕ್ಷರಾಗಿದ್ದರು. ಇಲ್ಲಿ ಇದರ ಉದ್ದೇಶ ಏನಾಗಿತ್ತಂದರೆ, ಕಾರ್ಯ ಏನಾಗಿತ್ತಂದರೆ ಧರ್ಮದಲ್ಲಿ ಉಂಟಾದ ಭ್ರಷ್ಟಾಚಾರ ನಿವಾರಣೆ ಮೂರನೇ ಬೌದ್ಧ ಸಮ್ಮೇಳನದ ಉದ್ದೇಶ ಆಗಿತ್ತು. ಅದೇ ರೀತಿ ಕೊನೆಯದಾಗಿ ಲಾಸ್ಟ್ ಸಮ್ಮೇಳನ ನೋಡೋದಾದರೆ ಕ್ರಿಸ್ತ ಶಕ 1ನೇ ಶತಮಾನದ, ಅಂದರೆ ಸಾಮಾನ್ಯ ಶಕ 102ರಲ್ಲಿ, ಕ್ರಿಸ್ತ ಶಕ 1ನೇ ಶತಮಾನ ಅಂದ್ರೆ ಒಂದೇ ಫ್ರೆಂಡ್ಸ್, ಸಾಮಾನ್ಯ ಶಕ 102 ಅಂದ್ರೂ ಒಂದೇ ರಲ್ಲಿ ಜರುಗಿತ್ತು. ಎಲ್ಲಂದರೆ ಕುಂದಲವನ, ಕಾಶ್ಮೀರದ ಕುಂದಲವನದಲ್ಲಿ ಜರುಗಿತ್ತು. ಇದರ ರಾಜ ಅಥವಾ ಆಯೋಜಕ ಯಾರಾಗಿದ್ರು ಅಂದರೆ ಕನಿಷ್ಕರಾಗಿದ್ದರು. ಇದರ ಅಧ್ಯಕ್ಷ ಅಶ್ವಘೋಷ. ಇದರ ಕಾರ್ಯ ಏನಾಗಿತ್ತಂದರೆ ಹೀನಯಾನ ಮತ್ತು ಮಹಾಯಾನ ಎಂಬ ಎರಡು ಪಂಗಡಗಳು ವಿಭಜನೆಯಾಗಿದ್ದು. ಎಲ್ಲಂದರೆ 4ನೇ ಬೌದ್ಧ ಸಮ್ಮೇಳನದಲ್ಲಿ. ಸೊ ಫ್ರೆಂಡ್ಸ್, ಇಲ್ಲಿಗೆ ಬೌದ್ಧ ಧರ್ಮದ ಬಗ್ಗೆ ಮುಕ್ತಾಯಗೊಳ್ಳುತ್ತದೆ. ಸೊ ಫ್ರೆಂಡ್ಸ್, ನಿಮಗೆ ವಿಡಿಯೋ ಇಷ್ಟ ಆದರೆ ವಿಡಿಯೋನ ಶೇರ್ ಮಾಡಿ, ಚಾನಲ್ SUBSCRIBE ಮಾಡಿ, ವಿಡಿಯೋನ LIKE ಮಾಡಿ. ಸೊ ಫ್ರೆಂಡ್ಸ್, thanks, ಧನ್ಯವಾದಗಳು.